ಡಿನ್ನರ್ ಮೀಟಿಂಗಿಗೆ ಹೋಗಿದ್ದೆ, ಊಟ ಮಾಡಿದೆ, ಬಂದೆ.
ಸಹಜವಾಗಿ ರಾಜಕೀಯ ಚರ್ಚೆ ಆಗೇ ಆಗಿರುತ್ತೆ ಸರ್.
ಹಾಂ, ಮಾತಾಡ್ತೀವ್ರಿ ನಾವು. ಯಾರು ರಾಜಕೀಯದವ್ರು? ನಾವು ರಾಜಕೀಯ ಮಾತಾಡದೆ ಬೇರೆ ಇನ್ನೇನು ಮಾತಾಡೋದು?
ಏನ್ ಏನ್ ವಿಚಾರವಾಗಿ ಚರ್ಚೆ
ಅದನ್ನೆಲ್ಲ ನಿಮಗೆ ಬಹಿರಂಗ ಪಡ್ಸೋಕ್ಕಾಗತ್ತಾ? ಹೇಳಿ, ನೀವೇ ಹೇಳಿ.
ಸರ್?
ರಹಸ್ಯ ಮೀ ರಹಸ್ಯ ಸಭೆ ಅಂತ ನೀವೇ ನೀವೇ ಹಾಕಿದ್ದೀರಾ. ಏನಿಲ್ಲ, ಆ ರೀತಿ ಇಲ್ಲ. ಊಟಕ್ಕೆ ಸೇರಿದ್ದು ನಾವು. ಒಂದು ಹಿಂದೆ ತಮ್ಮ ಜ್ಞಾಪಕ ಇರ್ಬೋದು, ಚುನಾವಣೆಗೆ ಮೊದಲು ನಾವು S C S T conference ಮಾಡಿದ್ದು ಚಿತ್ರದುರ್ಗದಲ್ಲಿ. ಅದರ ಬಗ್ಗೆ ಕೆಲವು ರೆಸೊಲ್ಯೂಷನ್ಸ್ ಮಾಡಿದ್ದು ನಾವು. ಅದನ್ನು ಒಂದು ಹತ್ತು ಚಿತ್ರದುರ್ಗ ಘೋಷಣೆ ಅಂತ ಮಾಡಿದ್ದು. ಅದನ್ನೆಲ್ಲ ಈಗ ಸರ್ಕಾರ ಬಂದಾಗ ನಾವು ಮಾಡ್ತೀವಿ ಅಂತ ಹೇಳಿ ನಾವು ರೆಸೊಲ್ಯೂಷನ್ಸ್ ಮಾಡಿದ್ದು. ಈಗ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು. ಅದಕ್ಕೆ ನಾವು ಆ ವಿಷಯಗಳನ್ನು ಸ್ವಲ್ಪ ಚರ್ಚೆ ಮಾಡಿಕೊಂಡು, ಮುಖ್ಯವಾಗಿ ಒಂದು ಊಟಕ್ಕೆ ಸೇರಬೇಕು ಅಂತೇಳಿ ಸೇರಿದ್ದು ಬಿಟ್ಟರೆ ಬೇರೆ ಏನಿಲ್ಲ.
ಸರ್, ಹುಬ್ಬಳ್ಳಿ ಕೇಸಲ್ಲಿ ಎಫ್ I R ಹಾಕಿಲ್ಲ ಅವ್ರ ಮೇಲೆ. ಕರಸೇವಕ ಯಾರು ಬಂದ್ರೆ ಶ್ರೀಕಾಂತ್ ಪೂಜಾರಿನ ಎಫ್ I R ಕೊಡ್ತಿಲ್ಲ, ಎಫ್ I R ಹಾಕಿಲ್ಲ. ಇದು ಕಾನೂನು ಉಲ್ಲಂಘನೆ ಅಲ್ವಾ ಅಂತ ಅಶೋಕ್ ಅವ್ರು ಕೇಳ್ತಿದ್ದಾರೆ ಸರ್.
ಅವ್ರು ಏನು ಬೇಕಾದರೂ ಕೇಳಲಿ, ನಾವು ಕಾನೂನು ಪ್ರಕಾರ ಮಾಡಿದ್ದೇವೆ ಅಷ್ಟೇ.
ಪೊಲೀಸ್ ಆ ಹುಬ್ಬಳ್ಳಿ ಪೊಲೀಸನ್ನ ಸಸ್ಪೆಂಡ್ ಮಾಡಬೇಕು ಅನ್ನೋದು ಅವ್ರ ಡಿಮ್ಯಾಂಡ್ ಸರ್. ಒಂಬತ್ತಕ್ಕೆ
ನಾವು ಹೇಳಿದ್ವಲ್ಲ ಮಾಡೋದಿಲ್ಲ ಅಂತ. ಯಾಕೆಂದರೆ ಅವರು ಈಗ ಪೊಲೀಸು ಕಾನೂನು ಪ್ರಕಾರ ಅವನು ಕೆಲಸ ಮಾಡಬಾರ್ದಾ? ಕೆಲಸ ಮಾಡಿದ್ದಾನೆ. ಹಾಗಾಗಿ ಅವನನ್ನು ಸಸ್ಪೆಂಡ್ ಮಾಡಬೇಕು ಅಂದರೆ ಏನು ಅರ್ಥ ಇದೆ? ಕಾನೂನು ಅವನೇನಾದರೂ ಉಲ್ಲಂಘನೆ ಮಾಡಿದರೆ ಆಯ್ತಪ್ಪ ಸಸ್ಪೆಂಡ್ ಮಾಡೋಣ. ಅವನ ಕೆಲಸ ಅವನು ಮಾಡಿದ್ದಾನೆ, ಯಾಕೆ ಸಸ್ಪೆಂಡ್ ಮಾಡ್ತಾರೆ?
ಒಂಬತ್ತಕ್ಕೆ ಪ್ರತಿಭಟನೆ ಮಾಡ್ತಾರೆ ಅಂತ ಮುತ್ತಿಗೆ ಹಾಕ್ತಾರೆ
ಮಾಡಲಿ, ಭಾಳ ಸಂತೋಷ.
ಸರ್. ಇನ್ನೊಂದು ಪೊಲೀಸ್ ಅವ್ರದ್ದು ಸರ್, ಪಾಪ ಪತಿ ಪತ್ನಿ ಕೇಸಲ್ಲಿ ಅನೇಕ ವರ್ಷಗಳಿಂದ ಖಾಲಿ
ನೋಡಿ, ಅದನ್ನೇ ನಾವು ಈಗ ನಮ್ಮಲ್ಲಿ ಕೆ ಕೆ ಸಿ ಎಸ್ ಆರ್ನಲ್ಲೂ ಕೂಡ ಇದೆ, ಬೇರೆ ನಮ್ಮ ನಿಯಮಗಳಲ್ಲೂ ಇದೆ. ಪತಿ ಪತ್ನಿಗಳ ಪ್ರಕರಣ ಅಂತ ಹೇಳಿ ಪರಿ ಪರಿಗಣಿಸಿ ಅವರಿಗೆ ಟ್ರಾನ್ಸ್ಫರ್ಸ್ ಎಲ್ಲಿ ಇಲ್ಲ, ಪತ್ನಿ ಇದ್ದರೆ ಪತಿ ಇದ್ದರೆ ಎಲ್ಲಿಗೆ ಮಾಡಿಕೊಡ್ಬೇಕು ಅದನ್ನು ಮಾಡಿಕೊಡ್ಬೇಕು ಅಂತ ನಿಯಮನೇ ಇದೆ.
ಅವರು ರಾಮಚಂದ್ರಗೌಡರು, ಸುರೇಶ್ ಕುಮಾರ್ ಅವರೆಲ್ಲರೂ ಕೂಡ ನಾನು ಕರಸೇವಕ, ನನ್ನನ್ನು ಬಂಧನ ಮಾಡಿ ಅಂತ ಅಭಿಯಾನ ಶುರು ಮಾಡಿದ್ದಾರೆ. ಇವತ್ತು ಮುಂದುವರಿಸ್ತಿದ್ದಾರೆ.
ನೋಡಿ, ನಾನು ಪದೇ ಪದೇ ನಾನು ಹೇಳ್ತಾ ಇದ್ದೀನಿ, ಮುಖ್ಯಮಂತ್ರಿಗಳೇ ಹೇಳ್ತಾ ಇದ್ದಾರೆ, ನಾವು ಇದನ್ನು ರಾಜಕೀಯಕ್ಕೋಸ್ಕರ ಇದನ್ನು ಉಪಯೋಗಿಸ್ತಕ್ಕಂಥ ಅಗತ್ಯ ಇಲ್ಲ. ನಾವು ಕೋರ್ಟ್ನಲ್ಲಿ ಏನೋ ಅವರಿಗೆ ಸಮನ್ಸ್ ಹೋಗಿದೆ, ಕೋರ್ಟಲ್ಲಿ ನೋಟಿಸ್ ಹೋಗಿದೆ, ಅದು ಜೊತೆಗೆ ಇದನ್ನು ಇದನ್ನೆಲ್ಲವನ್ನು ಕೂಡ ಈಗ ಪರಿಶೀಲನೆ ಮಾಡಿ ಕ್ರಮ ಮಾಡ್ತಾ ಇದ್ದಾರೆ. ಅದನ್ನು ಕಾನೂನು ಬಿಟ್ಟೇನಾದರೂ ಮಾಡಿದ್ದಿದ್ರೆ ನಾವು ಅದನ್ನು ತಪ್ಪಾಗಿದೆಯಪ್ಪ ನಮ್ಮದು ಅಂತ ನಾವು ಒಪ್ಕೊಳ್ಬೋದಿತ್ತು. ಕಾನೂನು ಕಾನೂನು ಪ್ರಕಾರ ಮಾಡ್ತಾ ಇದ್ರು ಕೂಡ ಅವರು ಇದನ್ನೇ ಒಂದು ರಾಜಕೀಯಕ್ಕೋಸ್ಕರ ಅದನ್ನು ಬಳಸ್ತಾ ಇದ್ದಾರೆ. ಅದು ಒಳ್ಳೆಯದಲ್ಲ ಅದು.